ನಮಸ್ಕಾರ ಎಲ್ಲರಿಗೂ. ಇವತ್ತು ಕೊಡುವಂಥ ರೆಮಿಡಿ ಏನಂದ್ರೆ ಬಿಸ್ನೆಸ್ ಗ್ರೋತ್, ವ್ಯಾಪಾರ ವೃದ್ಧಿ. ಚಿಕ್ಕ ಬಿಸ್ನೆಸ್ ಆಗಿದ್ರೂ ಸರಿ ಅಥವಾ ದೊಡ್ಡದು ಯಾವುದಾದ್ರೂ ಬಿಸ್ನೆಸ್ ಇದ್ರೂ ಕೂಡ ಈ ರೆಮಿಡಿ ಏನಿದೆಯಲ್ಲ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ಟ್ರಸ್ಟ್ದಿಂದ ಅದನ್ನ ಮಾಡಬೇಕು. ನಾವು ಒಂದು ವಿಶ್ವಾಸದಿಂದ ನಾವು ಅದನ್ನು ಮಾಡಿದ್ದೇ ಆದ್ರೆ ನಮಗೆ ಅದರದ್ದು ರಿಸಲ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಏನ್ ಮಾಡ್ಬೇಕಂದ್ರೆ ಪ್ರತಿ ಶನಿವಾರ ದಿನ ಈ ಮಸ್ಟರ್ಡ್ ಆಯಿಲ್ ಅಂದ್ರೆ ಸಾಸಿವೆ ಎಣ್ಣೆ ಏನಿರತ್ತಲ್ಲ, ಒಂದು ಚಿಕ್ಕ ಪ್ಲೇಟ್ ತಗೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಸಾಸಿವೆ ಎಣ್ಣೆನ ಹಾಕಬೇಕು. ಮಸ್ಟರ್ಡ್ ಆಯಿಲ್ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಅದರ ಜೊತೆಗೆ ಅದರಲ್ಲಿ ಮಿಕ್ಸ್ ಮಾಡ್ಬೇಕಂದ್ರೆ ನಾವು ಕುಂಕುಮವನ್ನ ಮಿಕ್ಸ್ ಮಾಡಬೇಕು. ಜಸ್ಟ್ ಕುಂಕುಮ ಅಷ್ಟೇ ತಗೋಬೇಕು. ಆ ಸಾಸಿವೆ ಎಣ್ಣೆಯಲ್ಲಿ ಆ ಕುಂಕುಮನ ಚೆನ್ನಾಗಿ ಕಲಿಸ್ಬೇಕು, ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದ ನಂತರ ನಿಮ್ಮ ಬಿಸ್ನೆಸ್ ಪ್ಲೇಸ್ದು ಮೇನ್ ಡೋರ್ ಇರತ್ತಲ್ಲ, ಅದು ಸೆಟರ್ ಇರ್ಬೋದು ಅಥವಾ ಡೋರ್ ಇರ್ಬೋದು, ಯಾವ್ದಾದ್ರು ಸರಿ. ಇಲ್ಲ ಅಂದ್ರೆ ಒಂದಷ್ಟು ಜನ ಮನೆಯಲ್ಲೇ ಕುತ್ಕೊಂಡ್ಬಿಟ್ಟು ವ್ಯಾಪಾರವನ್ನ ಮಾಡ್ತಿರ್ತಾರೆ. ಅಂದ್ರೆ ಬಟ್ಟೆ ವ್ಯಾಪಾರ ಇರ್ಬೋದು, ಲೇಡೀಸ್ ಮಾಡುವಂತ ಪಾರ್ಲರ್ ಬಿಸ್ನೆಸ್ ಆಗಿರ್ಬೋದು, ಯಾವ್ದಾದ್ರು ಬಿಸ್ನೆಸ್ ಸರಿ. ಏನ್ ಮಾಡ್ಬೇಕು, ಮೇನ್ ಡೋರ್ ಎದುರಿಗೆ ಹೋಗ್ಬಿಟ್ಟು ಸಾಯಂಕಾಲ ಹೊತ್ತು ಒಂದು ಆರರಿಂದ ಹತ್ತು ಗಂಟೆವರೆಗೂ ನೀವು ಯಾವ ಟೈಮ್ದಲ್ಲಿ ಕೂಡ ಈ ರೆಮಿಡಿನ ಮಾಡ್ಕೋಬಹುದು. ಆ ಏನು ಕಲಸಿ ಇಟ್ಟಿರ್ತೀರಲ್ಲ, ಯಾವುದು ಮಸ್ಟರ್ಡ್ ಆಯಿಲ್ ಅಂದ್ರೆ ಸಾಸಿವೆ ಎಣ್ಣೆಯಲ್ಲಿ ಕುಂಕುಮವನ್ನ ಹಾಕ್ಬಿಟ್ಟು ಕಲಸಿರ್ತೀರಲ್ಲ, ಅದನ್ನ ತಗೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಮೇನ್ ಡೋರ್ಗೆ ಸ್ವಸ್ತಿಕನ್ನ ನಾವು ಬಿಡಿಸ್ಬೇಕು. ಸಂಕಲ್ಪದಿಂದ ನಮಗೆ ಕ್ಲೈಂಟ್ ಜಾಸ್ತಿ ಬರ್ಲಿ, ಬಿಸ್ನೆಸ್ ಕಾಂಟ್ರಾಕ್ಟ್ ಸಿಗ್ತಾ ಹೋಗ್ಲಿ ಮತ್ತು ದುಡ್ಡು ಚೆನ್ನಾಗಿ ಬರ್ಲಿ ಅಂತ ತಿಳ್ಕೊಂಡ್ಬಿಟ್ಟು ಆ ಸ್ವಸ್ತಿಕನ್ನ ನಾವು ಮೇನ್ ಡೋರ್ ಮೇಲೆ ಸ್ಯಾಟರ್ಡೆ ಸ್ಯಾಟರ್ಡೆ ಕಂಟಿನ್ಯೂಸ್ ಆಗಿ ಬರಿತಾನೆ ಹೋದ್ರೆ, ಅದ್ರ ಮೇಲೇನೆ ಬರಿತಾ ಹೋಗ್ಬೇಕು. ಮತ್ತೆ ಈ ಸ್ಯಾಟರ್ಡೆ ಬರ್ದ್ಬಿಟ್ಟು ನೆಕ್ಸ್ಟ್ ಸ್ಯಾಟರ್ಡೆಗೆ ಮತ್ತೆ ಅಲ್ಲೇ ಹೋಗ್ಬಿಟ್ಟು ಸೇಮ್ ಆಯಿಲು ಮತ್ತೆ ಕುಂಕುಮವನ್ನ ಮಿಕ್ಸ್ ಮಾಡ್ಬಿಟ್ಟು ಅಲ್ಲಿ ನಾವು ಬರಿತಾ ಹೋಗೋದು. ಈ ರೀತಿ ಬರೆಯೋದ್ರಿಂದ ಡೇ ಬೈ ಡೇ ನಿಮ್ಗೆ ಕ್ಲೈಂಟ್ಸ್ಗಳು ಹೆಚ್ಚಾಗ್ಬಿಟ್ಟು ನಿಮ್ಮ ವ್ಯಾಪಾರ ವೃದ್ಧಿ, ಬಿಸ್ನೆಸ್ ಗ್ರೋತ್ ಚೆನ್ನಾಗಾಗತ್ತೆ. ಈ ಒಂದು ಸಿಂಪಲ್ ರೆಮಿಡಿ ಮಾಡ್ಕೊಂಡು ಇದರ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ. ಮತ್ತೆ ಇನ್ನೊಂದು ರೆಮಿಡಿಯನ್ನ ಕೊಡ್ತೀನಿ ನಾನು ನಿಮ್ಗೆ. ಇನ್ನೊಂದು ರೆಮಿಡಿ ಏನಂದ್ರೆ, ನಾವು ಸಂಡೇ ಈವ್ನಿಂಗ್ ಟೈಮಲ್ಲಿ ಏನ್ ಮಾಡ್ಬೇಕು, ಒಂದಷ್ಟು ಆ ಒಂದು ಲೋಟದಲ್ಲಿ, ಒಂದು ತಾಮ್ರದ ಲೋಟ ಬರುತ್ತಲ್ಲ, ಅದರಲ್ಲಿ ನೀರನ್ನ ಹಾಕ್ಬಿಟ್ಟು ದೇವರೆದುರಿಗೆ ಇಟ್ಟು ಸಂಕಲ್ಪ ಮಾಡ್ಕೋಬೇಕು. ಮನೆ ಇದ್ರೆ ಮನೆಯಲ್ಲಿ ಮಾಡ್ಕೊಳ್ಳಿ, ಬಿಸ್ನೆಸ್ ಪ್ಲೇಸ್ ಅಲ್ಲೂ ಕೂಡ ಒಂದು ಫೋಟೋ ಅದು ಇದು ಇಟ್ಬಿಟ್ಟು ಪೂಜೆನ ಮಾಡ್ತಿರ್ತಾರೆ, ಅಲ್ಲಿ ಇಟ್ಬಿಟ್ಟು ನೀವು ಆ ಒಂದು ಲೋಟಕ್ಕೆ ನೀರನ್ನ ಹಾಕ್ಬಿಟ್ಟು ಸಂಕಲ್ಪವನ್ನ ಮಾಡ್ಕೋಬೇಕು. ಕ್ಲೈಂಟ್ ಜಾಸ್ತಿ ಬರ್ಬೇಕು, ದುಡ್ಡು ಚೆನ್ನಾಗಿ ಬರ್ಬೇಕು ಮತ್ತು ನನ್ನ ಬಿಸ್ನೆಸ್ ಬೆಳೀತಾನೆ ಹೋಗ್ಬೇಕು. ಈ ರೀತಿ ಸಂಕಲ್ಪ ಆದ ನಂತರ ನಾವು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಗಾಯತ್ರಿ ಮಂತ್ರ ಜಪವನ್ನ ಮಾಡ್ಬೇಕು. ಓಂ ಭೂರ್ಭುವಸ್ವ ತಸ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಈ ಮಂತ್ರವನ್ನ ಐದು ಬಾರಿ ಏಳು ಬಾರಿ ಅಥವಾ ಹನ್ನೊಂದು ಬಾರಿ, ಮಿನಿಮಮ್ ಐದು ಬಾರಿ ಆದ್ರೂ ಹೇಳ್ಕೊಳ್ಳಿ, ಇಲ್ಲಾಂದ್ರೆ ನೀವು ಹನ್ನೊಂದು ಬಾರಿ ಆದ್ರೂ ಹೇಳ್ಕೊಂಡ್ಬಿಟ್ಟು ಈ ನೀರನ್ನ ನಾವು ಚಾರ್ಜ್ ಮಾಡ್ತೀವಿ. ಚಾರ್ಜ್ ಮಾಡಿ ಆದ ನಂತರ ಆ ಬಿಸ್ನೆಸ್ ಪ್ಲೇಸ್ ಅಲ್ಲಿ ಏನು ಒಂದು ಹಾಲು ಅಥವಾ ನಿಮ್ ಆಫೀಸ್ ಮಾಡ್ಕೊಂಡಿರ್ತೀರಲ್ಲ, ಅಲ್ಲಿ ಜಸ್ಟ್ ನಾವು ಏನ್ ಮಾಡ್ಬೇಕು, ಸ್ಪ್ರಿಂಕಲ್ ಮಾಡ್ಬೇಕು. ಅಂದ್ರೆ ನೀರನ್ನ ಸಿಮಿಡಿಸ್ತಾ ಹೋಗ್ಬೇಕು ಕೈಯಿಂದ. ಹಾಗೆ ಈ ರೀತಿ ನಾವು ಎವ್ರಿ ಸಂಡೇ ಬಿಸ್ನೆಸ್ ಪ್ಲೇಸ್ ಅಲ್ಲಿ, ಆ ರೂಮ್ದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಇಟ್ಟಿರುವಂತಹ ಏನೋ ಒಂದು ಹೋಮ್ ಡೆಲಿವರಿ ಕೊಡ್ತಿರ್ತೀರಾ ಅಂತ ವಸ್ತುಗಳ ಮೇಲೆ ನಾವು ನೀರನ್ನ ಹಾಕೋದು, ಅಥವಾ ನಾರ್ಮಲ್ ಆಗಿ ಸಂಕಲ್ಪದಿಂದ ಕಾರ್ನರ್ ಕಾರ್ನರ್ಗೆ ನೀರನ್ನ ಸಿಂಪಡಣೆ ಮಾಡೋದ್ರಿಂದ ಕೂಡ ನಿಮ್ಗೆ ಕ್ಲೈಂಟ್ ಅಟ್ರಾಕ್ಷನ್ ಜಾಸ್ತಿ ಆಗತ್ತೆ. ಇದು ಕೂಡ ಸಿಂಪಲ್ ರೆಮಿಡಿ ಇದೆ. ಎಲ್ಲರೂ ಈ ರೆಮಿಡಿನ ಮಾಡ್ಕೊಂಡು ಇದರ ಬೆನಿಫಿಟ್ ಅನ್ನ ನಾವು ಪಡ್ಕೊಳ್ಬಹುದು. ತುಂಬಾ ಚೆನ್ನಾಗಿ ವರ್ಕ್ ಆಗುವಂತ ರೆಮಿಡಿ. ಜೊತೆಗೆ ಇನ್ನೊಂದು ರೆಮಿಡಿಯನ್ನ ಕೊಡ್ತೀನಿ. ಏನಂದ್ರೆ ಈ ಮಸ್ಟರ್ಡ್ ಬರುತ್ತಲ್ಲ, ಎಂತದಂದ್ರೆ ಹಳದಿ ಸಾಸಿವೆ, ಬಿಳಿ ಸಾಸಿವೆ ಅಂತ ಹೇಳ್ತೀವಿ. ಹೋಮ ಹವನಕ್ಕೆಲ್ಲ ಯೂಸ್ ಮಾಡುವಂತ ಸಾಸಿವೆ. ಅದನ್ನ ನಾವು ಜಸ್ಟ್ ಸಂಕಲ್ಪದಿಂದ ಒಂದು ನಮ್ಮ ಮುಷ್ಟಿಯಲ್ಲಿ ತಗೊಳ್ಬೇಕು. ತಗೊಂಡ್ಬಿಟ್ಟು ಇಲ್ಲಿ ಒಂದು ನೂರ ಎಂಟು ಬಾರಿ ಓಂ ನಮಃ ಶಿವಾಯ ಅಂತ ತಿಳ್ಕೊಂಡು ಮಂತ್ರ ಜಪವನ್ನ ಜಪಿಸ್ಬೇಕು. ಈ ಪಂಚಾಕ್ಷರಿ ಮಂತ್ರವನ್ನ ಜಪಿಸಿದ ನಂತರ ಸಂಡೇ ನೈಟ್ ಅಂದ್ರೆ ರವಿವಾರ ದಿನ ರಾತ್ರಿ ಹೊತ್ತಿನಲ್ಲಿ ನಿಮ್ಮ ಬಿಸ್ನೆಸ್ ಪ್ಲೇಸು, ನೀವು ಎಲ್ಲಿ ವ್ಯಾಪಾರ ವೃದ್ಧಿ ಮಾಡ್ತಿರ್ತೀರಾ ಅಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ಒಂದು ಸರ್ವಿಸ್ ಸೆಂಟರ್ ಇದ್ರು ಕೂಡ ಆಫೀಸ್ ಅಲ್ಲಿ ಕ್ಲೈಂಟ್ ಜಾಸ್ತಿ ಬರಲಿ ಅಂತ ಸಂಕಲ್ಪ ಮಾಡ್ಕೊಂಡಾದ ನಂತರ ಪ್ರತಿ ಒಂದು ಕಾರ್ನರ್ಗೆ ಏನು ನಾಲ್ಕು ಮೂಲೆ ಮೂರು ಮೂಲೆ ಏನು ಇರತ್ತೆ ನಿಮ್ದು ರೂಮ್ದು, ಅಲ್ಲಿ ಪ್ರತಿ ಒಂದು ಕಡೆ ನೀವು ಹಾಕ್ತಾ ಹೋಗ್ಬೇಕು. ಸಾಸಿವೆಯನ್ನ ಪ್ರತಿಯೊಂದು ಕಾರ್ನರ್ಗೆ ಹಾಕಿ ಹಾಕ್ಬಿಟ್ಟು ಆ ನೀವು ನಮಸ್ಕಾರವನ್ನ ಮಾಡಿ ಶಿವನನ್ನ ನೆನೆಸ್ಕೊಂಡ್ಬಿಟ್ಟು ನೀವು ಅದು ನಿಮ್ಮ ವಿಶ್ ಅನ್ನ ಹೇಳ್ಕೊಳ್ಳಿ. ಆಮೇಲೆ ಮಂಡೇ ಮಾರ್ನಿಂಗ್ ಏನ್ ಮಾಡ್ಬೇಕಂದ್ರೆ ನೀವು ಪ್ರತಿಯೊಂದು ಮೂಲೆಗೆ ಏನ್ ಹಾಕಿರ್ತೀರಲ್ಲ ಈ ಸಾಸಿವೆಯನ್ನ ಒಂದು ಪೇಪರ್ ತಗೊಂಡ್ಬಿಟ್ಟು, ಒಂದು ವೈಟ್ ಕಲರ್ ಪೇಪರ್ ತಗೊಂಡು ಅದರಲ್ಲಿ ಯಾವುದೇ ರೀತಿ ನಾವು ಬೇರೆ ಯಾವುದು ಟಚ್ ಮಾಡಲ್ದೆ ಹಾಗೆ ಕೈಯಿಂದಾನೇ ನಾವು ಏನ್ ಮಾಡ್ಬೇಕು, ಆ ಪೇಪರ್ ಮೇಲೆ ಸಾಸಿವೆಗಳನ್ನ ನಾವು ಸೇರ್ಕೋಬೇಕು. ಅಂದ್ರೆ ಎಲ್ಲಾನು ತೆಗೆದು ಹಾಕೋಬೇಕು ಪೇಪರ್ ಮೇಲೆ. ಅದನ್ನ ತಕೊಂಡ್ಬಿಟ್ಟು ನಾಲ್ಕು ಕಾರ್ನರ್ದಿಂದ ಕಲೆಕ್ಟ್ ಮಾಡಿದಂತ ಸಾಸಿವೆಯನ್ನ ತಗೊಂಡು ನಾಲ್ಕು ಹಾದಿ ಕೂಡಿರತ್ತಲ್ಲ, ಚೌರಾಹ ಅಂತ ಹೇಳ್ತೀವಿ, ಅಲ್ಲಿ ತಗೊಂಡು ಹೋಗ್ಬಿಟ್ಟು ಎಸೆಯೋದ್ರಿಂದ ಆಟೋಮೆಟಿಕಲಿ ನಿಮ್ಮ ವ್ಯಾಪಾರ ವೃದ್ಧಿ, ಯಾವುದೋ ನಿಮ್ ಕ್ಲಿನಿಕ್ ಇರ್ಬೋದು, ನಿಮ್ಮ ಪಾರ್ಲರ್ ಇರ್ಬೋದು, ಯಾವುದೋ ಸಣ್ಣ ಪುಟ್ಟ ಬಿಸ್ನೆಸ್ ಹಿಡ್ಕೊಂಡು ದೊಡ್ಡ ಬಿಸ್ನೆಸ್ ಇದ್ರೂ ಕೂಡ ಇಂತಹ ರೆಮಿಡಿಗಳನ್ನ ಮಾಡುವುದರಿಂದ ನಿಮ್ಗೆ ಕ್ಲೈಂಟ್ ಅಟ್ರಾಕ್ಷನ್, ಮನಿ ಅಟ್ರಾಕ್ಷನ್ ಬಂದೇ ಬರುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಆಗಿ ರಿಸಲ್ಟ್ ಕೊಡುತ್ತೆ. ವಿಶ್ವಾಸ, ಶ್ರದ್ಧೆ ಇರಬೇಕು. ಅದರ ಜೊತೆಗೆ ನಿಮ್ಮ ಒಂದು ಪಾಸಿಟಿವ್ ಥಾಟ್ಸ್ ಇಂದ ನೀವು ಕೆಲಸ ಕಾರ್ಯಗಳನ್ನ ಮಾಡ್ತಿದ್ರೆ ಇವು ರೆಮಿಡಿಗಳೆಲ್ಲ ವರ್ಕ್ ಆಗುತ್ತೆ. ಪ್ರತಿಯೊಬ್ರು ಈ ರೆಮಿಡಿಗಳನ್ನ ಮಾಡ್ಕೊಂಡ್ಬಿಟ್ಟು ನಿಮ್ ಬಿಸ್ನೆಸ್ ಅನ್ನ ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.